ನಮಸ್ಕಾರ, Saval ಟಿವಿಯ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಸಂಗೀತ. ಎಫ್ಐಆರ್ ಆಗಿ ಎರಡು ವರ್ಷಗಳು ಕಳೆದರೂ ಅಟ್ರಾಸಿಟಿ ಕೇಸ್ ಆರೋಪಿಗಳನ್ನ ಬಂಧಿಸಿ ಚಾರ್ಜ್ ಶೀಟ್ ಹಾಕಿಲ್ಲ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂಜನಗೂಡು ಪೊಲೀಸರ ವಿರುದ್ಧ ದಲಿತ ಸಂಘರ್ಷ ಸಮಿತಿಯು ದಿಢೀರ್ ಪ್ರತಿಭಟನೆ ನಡೆಸಿ ನಂಜನಗೂಡು ಪೊಲೀಸರು ಮತ್ತು ಡಿವೈಎಸ್ಪಿ ರಘು ವಿರುದ್ಧ ಧಿಕ್ಕಾರ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, I T C ಕಾರ್ಖಾನೆ ಮುಂದೆ ನಾನು ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಾನೊಬ್ಬ ಕಾಂಟ್ರಾಕ್ಟ್ ವೃತ್ತಿಯ ಕಾರ್ಮಿಕ ಸಂಘದ ಪದಾಧಿಕಾರಿಯಾಗಿದ್ದು, ಆ ಸಂದರ್ಭದಲ್ಲಿ ಆ ಕಾರ್ಖಾನೆ ಪಕ್ಕದಲ್ಲಿ ಒಂದು ಘಟನೆ ನಡೀತದೆ. ಆ ಘಟನೆಗೆ ಸಂಬಂಧಪಟ್ಟಾಗೆ ನಾನು ಅಲ್ಲಿ ಅಲ್ಲಿ ಅವರು ನಮ್ಮ ಅವ್ಯಾಚ ಶಬ್ದಗಳಿಂದ ಬೈದು ಮತ್ತು ನನ್ನ ಜಾತಿ ಹೆಸರು ನಿಲ್ಲಿಸಿ ಬೈದಂಥ ವಿಚಾರವಾಗಿ ನಾನು ದೂರು ಸಲ್ಲಿಸೋಕೆ ಇಲ್ಲಿ ಠಾಣೆಗೆ ಬಂದಾಗ ಇವರು ದೂರು ದಾಖಲು ಮಾಡ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಆಯೋಗಕ್ಕೆ ದೂರು ಬರೀತೀನಿ, ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲು ಮಾಡ್ತೀನಿ ಅಂತ. ಆಗ ಅಲ್ಲಿಂದ ಸುಮಾರು ಒಂದು ವರ್ಷಗಳ ನಂತರ ಇಲ್ಲಿ ಆದೇಶ ಡೈರೆಕ್ಷನ್ ಮಾಡ್ತಾರೆ, ಇದೀಗ ಪ್ರಕರಣವನ್ನು ದಾಖಲು ಮಾಡಿ ಅಂತ. ಆ ಸಂದರ್ಭದಲ್ಲಿ ಈ ಪ್ರಕರಣ ದಾಖಲು ಮಾಡ್ತಾರೆ. ಇಲ್ಲಿ ಡೈರೆಕ್ಷನ್ ನೋಡಿ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ತಕ್ಷಣ ಒಟ್ಟು ಹನ್ನೊಂದು ಜನ ಆರೋಪಿಗಳ ಮೇಲೆ ಎಫ್ ಐ ಆರ್ ದಾಖಲಾಗುತ್ತೆ. ದಾಖಲಾದಾಗ ಆರು ಜನ ಆರೋಪಿಗಳು ಸುಮಾರು ಒಂದು ತಿಂಗಳ ಮೇಲೆ ಹೈಕೋರ್ಟ್ನಲ್ಲಿ ಸ್ಟೇ ಹೋಯ್ತಾರೆ.
Saval TV ಸದಾ ನಿಮ್ಮೊಂದಿಗೆ.